ಹಾಯ್ ಹಲೋ ನಮಸ್ತೆ, ಸುದ್ದಿ ಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ನಾನ್ ಸ್ವಾತಿ. ಮಲೆನಾಡು ಮತ್ತು ಕರಾವಳಿ ಭಾಗದಲ್ಲಿ ವರುಣ ಆರ್ಭಟ ಹೆಚ್ಚಾಗಿದ್ದು ಅನೇಕ ಕಡೆ ಮರಗಳು, ವಿದ್ಯುತ್ ಕಂಬಗಳು ಹಾಗೂ ಮನೆಗಳ ಗೋಡೆ ಕುಸಿತಿರುವ ಘಟನೆ ನಡೆದಿದೆ. ಅದರಲ್ಲೂ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನಾದ್ಯಂತ ಮಳೆರಾಯನ ಆರ್ಭಟ ಮುಂದುವರೆದಿದ್ದು, ಸಾಗರ ನಗರಸಭೆ ವ್ಯಾಪ್ತಿಯ ಇಪ್ಪತ್ನಾಲ್ಕನೇ ವಾರ್ಡಿನ ಕೆಲವು ಮನೆಗಳ ಮಾಲೀಕರು ಜೀವ ಕೈಯಲ್ಲಿ ಹಿಡಿದುಕೊಂಡು ಜೀವನ ನಡೆಸುತ್ತಿರುವ ಸ್ಥಿತಿ ಉದ್ಭವವಾಗಿದೆ. ಸಾಗರ ನಗರಸಭೆ ವ್ಯಾಪ್ತಿಯ ಇಪ್ಪತ್ನಾಲ್ಕನೇ ವಾರ್ಡಿಯ ಬತ್ರಿಯಾ ಮಸ್ಜಿದ್ ರಸ್ತೆಯಲ್ಲಿ ಎರಡು ಭಾಗದ ಚರಂಡಿಗಳಲ್ಲಿ ಸರಿಯಾಗಿ ನೀರು ಹರಿಯದೆ ಮಳೆ ನೀರು ಹಾಗೂ ಚರಂಡಿಯಲ್ಲಿ ಬರುವ ಕೊಳಚೆ ನೀರು ನೇರವಾಗಿ ಮನೆಗಳ ಒಳಗೆ ಹೋಗುತ್ತಿದೆ. ಇನ್ನು ಕೆಲವು ಮನೆಗಳ ಗೋಡೆಗಳು ಕುಸಿದಿರುವ ಭೀತಿ ಎದುರಾಗಿರುವುದು ಸುಳ್ಳಲ್ಲ. ಪ್ರತಿ ವರ್ಷ ಮಳೆ ಬಂತು ಎಂದರೆ ಈ ಭಾಗದ ಜನರು ತೊಂದರೆ ಪಡುವಂತಾಗಿದೆ. ಈ ಭಾಗದ ನಗರಸಭಾ ಸದಸ್ಯ ತಶ್ರೀಫ್ ಇಬ್ರಾಹಿಂ ಸಮಸ್ಯೆ ಇದ್ದರೂ ಇಲ್ಲಿಯವರೆಗೆ ಬಂದು ಪರಿಶೀಲನೆ ನಡೆಸಿ ಸಮಸ್ಯೆ ಬಗೆಹರಿಸುವ ಕೆಲಸ ಮಾಡಿಲ್ಲ. ಅನೇಕ ಬಾರಿ ನಗರಸಭೆ ಅಧಿಕಾರಿಗಳಿಗೆ ಮಾಹಿತಿ ನೀಡಿದರೂ ಯಾವುದೇ ಪ್ರಯೋಜನವಿಲ್ಲ ಎಂದು ಸ್ಥಳೀಯರು ನಗರಸಭಾ ಸದಸ್ಯ ತಶ್ರೀಫ್ ಇಬ್ರಾಹಿಂ ಹಾಗೂ ನಗರಸಭೆ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು.
ಈಗ ಇಲ್ಲಿ ಮಳೆಗಾಲದಲ್ಲಿ ನಮಗೆ ಹೇಳೋರು ಕೇಳೋರು ಯಾರು ಇಲ್ದಂಗಾಗಿದೆ. ಇಲ್ಲಿ ಮನೆ ಮನೆಯಲ್ಲಿ ನೀರೆಲ್ಲ ಒಳಗಡೆ ಎಲ್ಲ ಬರ್ತಾ ಇದಾವೆ, ಹಾವು ಹುಳ ಎಲ್ಲ ಬರ್ತಾ ಇದಾವೆ. ನಮ್ಮ ಕೌನ್ಸಿಲರ್ ಆದವರು ಸದ್ಯ ಸ- ಬ- ಬಂದು ಏನು ಕೇಳ್ತಾ ಇಲ್ಲ ನಮ್ಗೆ. ನಮ್ಮನೆ ಪರಿಸ್ಥಿತಿ ಯಾರಿಗೂ ಏನು ಗೊತ್ತಾಗ್ತಾ ಇಲ್ಲ. ಒಂದು ನೂರ್ ಸಲ ಹೋಗಿ ಸ- ನಗರಸಭೆಗೆ ಹೇಳಿದ್ರು ಅವರು ಕಿವಿಗೂ ತಗೊಂತಾ ಇಲ್ಲ. ತಸ್ರೀಫ್ ಅನ್ನೋರು ಮತ್ ಬಂದು ಇವತ್ತರೆಗಾದ್ರೂನು, ಇಷ್ಟು ದಿವಸ ಆಗಿ ಆದ್ರೂನು ಇವತ್ತರೆಗಾದ್ರೂ ನಮ್ಮನೆ ಏನಾಗಿದೆ ಅಂತ ಯಾವ ಬಂದು ಕೇಳಿಲ್ಲ. ಆದ್ರೂ ನಮ್ಮ ಮನೆ ಪರಿಸ್ಥಿತಿ ಅಂತಂದ್ರೆ ಇವತ್ತು ನಾಳೆ ಅನ್ನೋದು ಬೀಳನ್ನ ಪರಿಸ್ಥಿತಿ ಒಳಗೆ ನಮ್ದು ಜೀವ ಜವಾಬ್- ಜವಾಬ್ದಾರಿ ತಸ್ರೀಫು ಮತ್ತೆ ಇದೆಯಲ್ಲ ನಮ್ ನಗರಸಭೆ ಕೌನ್ಸಿಲರ್ಗಳು ಎಲ್ಲರೂ ಎಲ್ಲರ ಮನೆನೂ ಎಲ್ಲರ ಮನೆ ಜೀವ ಜವಾಬ್ದಾರಿ ಅವರೇ ವಹಿಸ್ಕೊಳ್ಬೇಕು. ನಾವ್ ಹೋಗಿ ಹೇಳಿದ್ರು ಅವ್ರ ಕಿವಿ ತಗೊಂತಾ ಇಲ್ಲ. ಮತ್ತೆ ನಮ್ಮನೆ ಪಕ್ಕದ ಮನೆಯವ್ರದ್ದು ಮೀಟ್ರ್ ಎಲ್ಲ ಎಲ್ಲ ಕರೆಂಟ್ ಇಲ್ದಲೆ ನಾಲ್ಕ್ ದಿವಸ ಆಗಿದೆ. ಅದನ್ನು ಸಮೇತನೇ ಬಂದು ಯಾರು ಕೇಳೋರ್ ವ್ಯವಸ್ಥೆ ಅವತ್ತರ್ಗುನು ಯಾರು ಬರ್ಲೂ ಇಲ್ಲ. ನಾವ್ ಇವತ್ತು ಹೇಳ್ತಾ ಇರೋದು ಒಂದೇನೆ, ನಮ್ ಜೀವ ಜವಾಬ್ದಾರಿ ಯಾರಿದ್ದಾರೆ ಅಂತ ನಾವ್ ಕೇಳ್ತಾ ಇದೀವಿ. ಅದನ್ನ ನೀವೇ ವ್ಯವಸ್ಥೆ ಮಾಡ್ಕೊಡ್ಬೇಕಷ್ಟೇ. ನಾಲ್ಕು ನಾಲ್ಕ್ ಸಲ ಹೋದ್ರೆ ಅವ್ರು ಏನ್ ಹೇಳ್ತಾ ಇದಾರೆ ಅಂತಂದ್ರೆ, ನಮ್ಗೆ ನೋಡ್ರಮ್ಮ ದೊಡ್ಡ ದೊಡ್ಡ ಎಲ್ಲರದು ಫೋನ್ ಬರ್ತಾ ಇದೆ, ನಿಮ್ಮನೆ ಒಂದೇ ನೋಡ್ಬೇಕಾ ಎಲ್ಲರ ಮನೆ ನೋಡ್ಬೇಕಂತಂದ್ರೆ, ಸರ್ ಇಲ್ಲೆಲ್ಲ ದೊಡ್ಡ ದೊಡ್ಡ ಸಾವ್ಕಾರ್ಗಳು ಇರೋದು, ನಮ್ಮನೆ ಒಂದ್ ನೂರ್ ಮೂರ್ನಾಲ್ಕು ಮನೆ ಬಡವ್ರ ಮನೆ ಇರೋದು, ನಮ್ಮನ್ ಕೇಳೋರ್ ಯಾರು ಇಲ್ಲ. ಎಲ್ಲ ದೊಡ್ಡ ದೊಡ್ಡ ಸಾವ್ಕಾರ್ಗಳು ಫೋನ್ ಬರ್ತಾ ಇದಾವಂತೆ, ಅದ್ ಯಾರ್ ಫೋನ್ ಬರ್ತಾ ಇದೆ ಅಂತ ನಮಗೆ ಗೊತ್ತಿಲ್ಲ ಸರ್.
ಏನೇ ಆಗಲಿ, ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಸ್ಥಳೀಯ ನಗರಸಭಾ ಸದಸ್ಯರು ತಕ್ಷಣ ಸ್ಥಳಕ್ಕೆ ಆಗಮಿಸಿ ಈ ಭಾಗದ ಜನರಿಗೆ ಆಗುತ್ತಿರುವ ಸಮಸ್ಯೆ ಬಗ್ಗೆ ಗಮನ ಹರಿಸಬೇಕು ಎನ್ನುವುದೇ ಸುದ್ದಿಮನೆ ಡಿಜಿಟಲ್ ಮೀಡಿಯಾದ ಆಶಯವಾಗಿದೆ. ಧನ್ಯವಾದಗಳು.